Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ನಲ್ಲಿ ಈ ವಾರ ಎಲಿಮಿನೇಷನ್ ಬಿಸಿ ರಾಕೇಶ್ಗೆ ತಟ್ಟಿದೆ. ತೀವ್ರ ಕುತೂಹಲ ಮೂಡಿಸಿದ್ದ ಎಲಿಮಿನೇಷನ್ನ ಕೊನೆ ಹಂತದಲ್ಲಿ ರಾಕೇಶ್ ತಮ್ಮ ಬಿಗ್ ಬಾಸ್ ಸಿಕ್ಸ್ ಜರ್ನಿ ಮುಗಿಸಿ ಹೊರಬಂದಿದ್ದಾರೆ. ಬಿಗ್ ಬಾಸ್ ಸಿಕ್ಸ್ ನಂತಹ ಈ ದೊಡ್ಡ ಖ್ಯಾತ ರಿಯಾಲಿಟಿ ಶೋನಲ್ಲಿ ಅವಕಾಶ ಪಡೆಯುವುದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಸಿಕ್ಸ್ ನ ಅವಕಾಶಕ್ಕೋಸ್ಕರ ಪ್ರತಿಯೊಬ್ಬರು ಪರಿತಪಿಸ್ತಾ ಇರ್ತಾರೆ. ಇನ್ನು ರಾಕೇಶ್ ಈ ವಾರ ಮನೆಯಿಂದ ಆಚೆ ಬಂದಿದ್ದಾರೆ. ಇವರಿಗೆ ಅಭಿಮಾನಿಗಳ ಸಂಖ್ಯೆ ಇದ್ರೂ ಕೂಡ ಅತಿ ಹೆಚ್ಚು ಅಭಿಮಾನಿಗಳು ಇವರು ಹೊರಬರಲಿ ಅಂತಾನೆ ಕಾಯ್ತಾ ಇದ್ರು. ಹೀಗಿರುವಾಗ ಕೊನೆಗೂ ರಾಕೇಶ್ ಮನೆಯಿಂದ ಆಚೆ ಬಂದಿದ್ದಾರೆ. ತಮ್ಮ ಹದಿಮೂರು ವಾರಗಳ ಜರ್ನಿಯನ್ನ ಮುಗಿಸಿ ಆಚೆ ಬಂದಿದ್ದಾರೆ. ಇವರಿಗೆ ಬಿಗ್ ಬಾಸ್ ಕೊಟ್ಟ ಸಂಭಾವನೆ ಎಷ್ಟು ಅಂತ ಮುಂದೆ ನೋಡಿ. ರಾಕೇಶ್ ಸದಾ ಅಕ್ಷತಾ ಪಾಂಡವಪುರ ಅವರ ಜೊತೆ ಗುರುತಿಸಿಕೊಂಡು ಬಿಗ್ ಬಾಸ್ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ರು. ತಾನು ಬಿಗ್ ಬಾಸ್ ಮನೆಗೆ ಯಾತಕ್ಕಾಗಿ ಹೋಗಿದ್ದೇನೆ ಅನ್ನೋದನ್ನ ಕೂಡ ಮರೆತಿದ್ರು ರಾಕೇಶ್. ಸದಾ ವಿವಾದದಿಂದ ಗುರುತಿಸಿಕೊಂಡಿದ್ದ ರಾಕೇಶ್ನನ್ನು ಹೊರಗೆ ಹಾಕಿ ಅಂತ ಅದೆಷ್ಟೋ ಅಭಿಮಾನಿಗಳು ಕೇಳಿಕೊಳ್ತಾ ಇದ್ರು. ಆದ್ರೂ ಪ್ರತಿ ವಾರ ಕೂಡ ರಾಕೇಶ್ ಸೇಫ್ ಆಗ್ತಾ ಬರ್ತಿದ್ರು. ಆದ್ರೆ ಹದಿಮೂರನೇ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಇವರಿಗೆ ಸಿಕ್ಕ ಸಂಭಾವನೆ ವಾರಕ್ಕೆ ಐವತ್ತು ಸಾವಿರದಂತೆ ಹದಿಮೂರು ವಾರ ಇದ್ದ ಇವರಿಗೆ ಆರು ಲಕ್ಷದ ಐವತ್ತು ಸಾವಿರ ಸಂಭಾವನೆ ಸಿಕ್ಕಿದೆ. ಹಾಗಾದ್ರೆ ಮತ್ತೊಬ್ಬ ಯಾವ ಸ್ಪರ್ಧಿ ಆಚೆ ಬರ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.